ಮಾಧ್ಯಮದ ಸಂಗಾತಿಗಳೇ, ಈಗಾಗಲೇ ನಮ್ಮ MP ಸಾಹೇಬರು ನಮ್ಮ ಗ್ರಾಮಕ್ಕೆ ಬಂದಿದ್ದಕ್ಕೆ ನಾನು ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿ ಪರವಾಗಿ, ನಮ್ಮ ಜನತೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ಅವರ ಇನ್ನೊಂದು ವಿಚಾರ, ಇನ್ನೊಂದು ಮುಖ, ಇಲ್ಲಿ ಬರೀ ಕೇಂದ್ರದ್ದು ಅದು ಇಂಪ್ಲಿಮೆಂಟು ಸರ್ಕಾರದ್ದಾಯಿತು. ಸರ್ಕಾರದ ಜೊತೆಗೆ ಮತ್ತು ಜನಪರವಾದಂಥ ಜನರ ಏನು ನೋವುಗಳಿದೆಯೋ ಅದಕ್ಕೆ ಸ್ಪಂದಿಸ್ತಕ್ಕಂಥ ಇದರಲ್ಲಿ, ಉದಾಹರಣೆಗೆ ಫಾರೆಸ್ಟ್ ಇಲಾಖೆ 40-50 ವರ್ಷ ಇರ್ತಕ್ಕಂಥ ಮಾವಿನ ತೋಟಗಳು, ಜಮೀನುಗಳು ಎಲ್ಲವನ್ನು ಕಿತ್ತುಕೊಂಡು ಹೂವು, ಕೋಸು, ಏನೇನು ತರಕಾರಿಗಳಿತ್ತು ಅವೆಲ್ಲನನ್ನು ನಾಶ ಮಾಡಿ ರಾಕ್ಷಸರ ರೂಪದಲ್ಲಿ ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಜನಪ್ರತಿನಿಧಿ ಅದನ್ನು ಎದುರಿಸಿ ರೈತರ ಪರವಾಗಿ ನಿಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು MP ಸಾಹೇಬ್ರನ್ನ ಕೇಳ್ಕೊಂಡೆ. ಅವ್ರಿಗೂ ನೋವಿತ್ತು. ಜನರು ರೆಡಿ ಆದರೆ ನಾನು ರೆಡಿ ಅಂತಂದ್ರು. ರೆಡಿ ಇರ್ತಾರೆ ಸರ್, ತಾವು ಬನ್ನಿ, ನಾವೆಲ್ಲ ಇರ್ತೇವೆ ಅಂತಂದವು. ಫಾರೆಸ್ಟ್ನವ್ರನ್ನ ಎದುರಿಸುವುದರಲ್ಲಿ, ಕೇಸ್ಗಳು ಹಾಕಿಸುವುದರಲ್ಲಿ, ಮತ್ತೆ ಸರ್ಕಾರದ ಗಮನವನ್ನು ಸೆಳೆಯುವುದರಲ್ಲಿ ಯಶಸ್ವಿಯಾಗಿ ಹೋರಾಟ ಮಾಡಿದಂಥವರು ನಾವು. MP ಸಾಹೇಬರು ದಿಟ್ಟವಾದಂಥ ರೀತಿಯಲ್ಲಿ 4-5 ತಿಂಗಳಿಂದ ಸತತವಾಗಿ ಮಾಡಿದ್ದಕ್ಕೆ ಈ ಜಿಲ್ಲೆಯಲ್ಲಿ ಅವ್ರು ಏನು ಕ್ರೂರವಾದಂಥ ರಾಕ್ಷಸ ರೂಪದಲ್ಲಿ ಫಾರೆಸ್ಟ್ ಅವ್ರು ಹೋಗ್ತಾ ಇದ್ರು ಅದನ್ನ ನಿಲ್ಲಿಸೋದಕ್ಕೆ ಸಾಧ್ಯತೆ ಇದೆ. ಅಂತ ಒಂದು ಕಾರ್ಯವನ್ನ ನಮ್ಮ ಜನಪ್ರತಿನಿಧಿ, ನಮ್ಮ ಲೋಕಸಭಾ ಸದಸ್ಯರು ಮಾಡಿದ್ದಾರೆ. ಅಂತ ಅವ್ರನ್ನ ನಮ್ಮ ಪಂಚಾಯತಿಗೆ ಬರುವಾಗ ನಾವು ಗೌರವಿಸಬೇಕು, ಅವರ ವಿಚಾರವನ್ನು ತಿಳಿಸ್ಬೇಕು ಅಂತಕ್ಕಂಥ ಇದರಲ್ಲಿ ನಾನು ಬಂದಿದ್ದು. ಅದೇ ರೀತಿ ನನ್ನ ಹೋರಾಟ ಪ್ರಾರಂಭ ಆಗಿದ್ದು 45 ವರ್ಷದ ಹಿಂದೆ ನಮ್ಮ ಗ್ರಾಮದಲ್ಲೇ ಫಾರೆಸ್ಟ್ ಇಲಾಖೆಯ ವಿರುದ್ಧನೇ. 760 ಎಕರೆ ಜಮೀನು ನಮ್ಮೂರ ಹತ್ರನೇ ನಮ್ಮ ರೈತರಿಗೆ ಉಳಿಸಿದೆ 45 ವರ್ಷದ ಹಿಂದೆ ಫಾರೆಸ್ಟ್ ಅವರಿಂದ. ಇವತ್ತು ನಮ್ಮೂರ ಹತ್ರನೇ 65 ಸರ್ವೆ ನಂಬರಲ್ಲಿ 285 ಎಕರೆ ಮತ್ತೆ ಸೇರಿಸಿದ್ದಾರೆ. ಆದರೆ ಯಾವುದೇ ದಾಖಲೆಗಳಿಲ್ಲ. ದಾಖಲೆಗಳು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕ್ರೂರವಾದಂತಹ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಆದ್ರಿಂದ MP ಸಾಹೇಬರು ಮೊನ್ನೆನೇ ಕರೆದ್ರು ಡೆಲ್ಲಿಗೆ, ಬನ್ನಿ ನೀವು ಇಲ್ಲಿ ಫಾರೆಸ್ಟ್ ಮಿನಿಸ್ಟರ್ ಹತ್ರ ಮಾತಾಡೋಣ ಅಂತ ಕರೆದ್ರು. ಈಗಲಾದ್ರೂ ಫಾರೆಸ್ಟ್ ಮಿನಿಸ್ಟರ್ ಸೆಂಟ್ರಲ್ ಅವರಿಂದ ಎನ್ಕ್ವೈರಿಗೆ ಹಾಕಿಸ್ಬೇಕು. ಇಲ್ಲಿ ನಡೆದಂತ ಕಾನೂನು ಬಾಹಿರವಾದಂತ ಫಾರೆಸ್ಟ್ ಅವ್ರು ನಡೆದಂತದನ್ನ ನೀವು ನಮ್ಮ ರೈತರ ಪರವಾಗಿ ನಿಲ್ಲಬೇಕು, ನಾವೆಲ್ಲ ನಿಲ್ತೀವಿ ಅಂತ ಹೇಳಿ ಮನವಿ ಮಾಡ್ಕೊಂಡು ಈಗ ಡೆಲ್ಲಿಗೂ ಬರಕ್ಕೆ ಹೇಳಿದ್ದಾರೆ. ಈಗ MP ಸಾಹೇಬರು ಅದ್ರ ಬಗ್ಗೆ ಮಾತಾಡ್ತಾರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.